ನಮಸ್ಕಾರ ದೇವರು, welcome back to another video. ಹಾಗೆ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಗೈಸ್. ಇವತ್ತ ಆಗಸ್ಟ್ ಹದಿನೈದು, ಇವತ್ತ ನಮ್ಗೆ ಸ್ವತಂತ್ರ ಸಿಕ್ಕತ್ರಿ. ಆಮ್ಯಾಗ ಇವಾಗ ನಾನು ಮೇನ್ ಪಾಯಿಂಟಿಗೆ ಬರ್ತೇನೆ ರೀ. ಇವತ್ತ ಆಗಸ್ಟ್ ಹದಿನೈದು ಅಂತ ಹೇಳಿ ಭಾಳ ದಿನ ಜೆಂಡಾ ಹಿಡ್ಕೊಂಡು ಅಡ್ಡಾಡ್ತಾರೆ, ಅವ್ರವ್ರ ಗಾಡಿ ಕಟ್ಕೊಂಡಿರ್ತಾರ. ಅದ ಜೆಂಡನ ಅವ್ರ ರೋಡ್ನ್ಯಾಗ ಇಲ್ಲ ಮುಳ್ಳಿನ ಕಂಟ್ಯಾಗ ಅಲ್ಲಿ ಕಾಲಾಗ ಬಿಸಾಕ್ ಬಿಸಾಕ್ತಾರ್ರಿ. ಅಂತ ಚುತ್ತಿಯಗಳಿಗೆ ಏನು ಹೇಳಕ್ ಬರ್ದ್ರಿ, ಅವ್ರು ಬಿಸಾಕ್ರೆ ಬಿಸಾವಲ್ರಕ್. ನೀವು ಅದನ್ನ ನೋಡಿದ್ರೆ ಅದನ್ನ ತಗೊಂಡ ಸ್ವಲ್ಪ ಹೊರಿಸೆ ಒಂದ್ ಕಟ್ಟಿಗೆ ಅದಕ್ಕಿಟ್ಟ ಒಂದ್ ಎಲ್ರ ಎತ್ತರಕ್ಕ ಕಟ್ಟಿ ಬರ್ರಿ ಗೈಸ್ ಅದನ್ನ. ಯಾಕಂದ್ರ ನಾ ಹಿಂಗ್ ಹೋದ ವರ್ಷ ಎರಡ್ ಮೂರ್ ಮಾಡೇನ್ರಿ, ನಿಮ್ಗೆ ಎಲ್ರ ಅದ್ ಕಂಟ್ಯಾಗ ಬಿದ್ದಿದ್ ಕುಂತ್ರ ಅಸಹ್ಯ ಪಟ್ಕೊಳಕ ಹೋಗ್ಬೇಡ್ರಿ. ಯಾಕಂದ್ರ ನಮ್ ಜೆಂಡಾರಿ ಗೈಸ್, ಅದ್ರಾಗ ಅಸಹ್ಯ ಪಟ್ಕೋವಂತದ್ ಏನೇನು ಇಲ್ಲ. ನಿಮಗ ಅದೇನ್ರ ಸಿಕ್ತಂದ್ರ ಸುಮ್ನೆ ಮುಕುಳಿ ಮುಚ್ಕೊಂಡು ಒಂದು ಅದಕ್ಕ ಚಂದ ಮೇ ಕಟ್ಟಿ ಒಂದ್ ಎತ್ತರ ಮೇರಿ. ಯಾಕಂದ್ರ ಗೌರವ ಅಂದ್ರೆ ಎಲ್ಲಾ ನಾವು ಗೋನ್ ಎತ್ತಿರ್ಸಿ ನೋಡ್ಬೇಕಾದನ್ನ. ಇಷ್ಟ ಹೇಳ್ಕೊಂತ ನಾನು ಇವತ್ತಿನ ಮ್ಯಾಚ್ ಚಲೋ ಮಾಡತ್ತೇನ್ರಿ. Enjoy this game. ಇಲ್ಲಿ ಇಳಿಯೋದ್ ತಳ ಇಲ್ರಿ ಗೈಸ್, ಮುಕ್ಕಳ ಹುಳ ಕಡೆ ಆತಾವ್ರಿ. ಏ ನಿಮ್ ಕಂಡಿಲ್ಲ ಹೊಡ್ಯಾಕ್ ಬಂದ ಬಿಡ್ತಾರ ನೋಡು. ಯಪ್ಪ, ಟ್ರೋಗನ್ ಎಲ್ಲ ತೊಗೊಂಬಂದಾರ್ರಿ ಗೈಸ್. ಅವ್ನ ಕಡೆ ಮ್ಯಾಕ್ಸ್ ಸೆವೆನ್, ಇವ್ನ ಕಡೆ ಟ್ರೋಗನ್. ಅವ್ ದೂರ ನಿಂತ ಎಷ್ಟ್ ಚಂದ ಬರಾತ ನೋಡ್ದ ಹಿಡಿ ನೀನ್ ಅವ್ನು ಎಟ್ರ ಕಿಸ್ತೈತಿ. ಇವ್ ಇಲ್ಲೇ ಬಂದ್ರಿ ಪಟ್ ಟ್ರೋಗನ್ ಅವ ಅಯ್ಯೋ ಯಪ್ಪ ಸಾಯೋ ನಿನ್ನ ಅವ್ನು ಬಿಡೋ ಮರ ಅಂತೂ ಇಂತೂ ಸತ್ತ. ಇವ್ ಟ್ರೋಗನ್ನಾರ ಬಂದ್ರ ಮೊದ್ಲ ವೇಸ್ಟ್ ಜಾಕೆಟ್ ಇರುದಿಲ್ಲ, ಹರ್ದ್ ಹನ್ಯಾಯ ಮಾಡ್ಬಿಡ್ತಾರ. ಒಂದೇ ಎದರ್ಕಿ ಸ್ವಲ್ಪ ಲಾಂಗ್ ರೇಂಜ್ನ ಆಡ್ಬೇಕ್ರಿ ಅವ್ರು ಕೂಡ. ಇಲ್ಲಿ ನಮಗೆ ಎ ಸಿ ಎಟ್ ಸಿಕ್ಕತ್ತಿ. ಇಲ್ಲಿಂದ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಜಿಗಿಂ ಬರ್ರಿ.
A few moments later.
ಇಸ್ಕಿ ಮಾಕ ಅಲ್ಲಿಂದ ಸೀದಾ ಪೀಕಿಗೆ ಬಂದಿವ್ರಿ. ಇಲ್ಲ ಹುಡುಗ ಸ್ಪೆಕ್ಟಿ ಬಂದ ಒಂದಿಟ್ಟು ನಮಸ್ತೆ ಪಮಸ್ತೆ ಮಾಡಿ ಅಂದ್ರೆ ಅವ್ನು ಅವ್ನು ಚಡ್ಡಿನ ಹರ್ಯಾಕ್ ಬಂದ ಬಿಟ್ರು. ನಾನು ನೋಡೇಲ್ರಿ ಇವ್ರನ್ನ, ಯಾವಾಗ ಬಂದಾರೋ ಏನೋ ಅವ್ನು. ಅಲ್ಲೇ ನಮಸ್ತೆ ಮಾಡ್ಕೊಂಡು ಗಿಮಸ್ತೆ ಮಾಡ್ಕೊಂಡು ನಿಂತಿದ್ದೆ ಅಂದ್ರೆ ಚಟ್ಟನ ಹರಿತಿದ್ರ ಅಂದ್ರೆ. ಇಲ್ಲ ನಮ್ಮ ಹುಡುಗಂತೂ ನಮ್ಮ ಹುಡುಗ ಒಬ್ಬ ಹೊಡೆದ, ಇನ್ನೊಬ್ಬ ಅವನರಿ. ಈ ಕಿಲರ ಬರಬೇಕಾರೆ ನನಗ ಇಲ್ಲೇ ಅದಾನ ಹಕ್ಕ ಅವ್ನು. ಅವ್ನು ಏನ್ ಕ್ರೇಜಿ ಹೆಡ್ಶಾಟ್ ಬಿತ್ರಿ ಗೈಸ್. ಅವ್ನು ಕಂಡಿಲ್ಲ ಬಿಟ್ಟಿಲ್ಲ, ಪಟ್ ಅನ್ನಂಗೆ ಹೆಡ್ಶಾಟ್ ಬಿತ್ತ. ಇಲ್ಲಿ ಮೂರ್ ಕಿಲೋ ಅದು. ಇಲ್ಲಿಂದ ಸೀದಾ ಮತ್ತೆ ಇಲ್ಲಿ ಮುಂದೆ ಎನಿಮಿ ಅದಾರ ಬರ್ರಿ. ಇಲ್ಲಿ ಹೆಟ್ಲಿಸ್ಟ್ ತೊಗೊಂಡಿವ್ರಿ ಅಜ್ಜ, ಎನಿಮಿ ಅಂತೂ ಸಿಗ್ಲಿಲ್ಲ. ಇಲ್ಲಿ ಇಬ್ಬರ ಮೂರ್ ಮಂದಿ ಇರ್ಬೇಕ್ರಿ. ನಾವೇನ್ ಡುವೋ ವರ್ಸಸ್ ಆಡತ್ತೇವ, ನಮಗ ಏನ್ ಗೊತ್ತಿಲ್ರಿ ಅಜ್ಜ. ಬಂದ್ರು ಯಪ್ಪ ಇಲ್ಲೇ ಮುಂದೆ ತಗೋನಿ ಇನ್ನ ಅವನ ಬಾರ ಎಂತ ಸಾವು ಅಕ್ಕ ಅವನು. ಏನ್ ಬಿತ್ರಿ ಬದ್ಮಾಸ್ ಮಾಡ್ಕೋ ಹೋಗಿ. ಆಹಾ, ಎಂತ ಹೊಲಸ್ ಸಾವಾತ್ರಿ ಗೈಸ್ ಇವ್ರದ. ಬೇಕಾಗಿತ್ತ ನಿಮ್ಮ ಅವ್ರ ಹೆಟ್ಲಿಸ್ಟ್ ಸುದತಿ ಅವನು ಮುಂದೆ ಪ್ರೋ ಇರ್ಬೇಕು ಅಂತ ಯಾಕಂದ್ರೆ ಓಡ್ ಹೋಗುದ್ ಬಿಟ್ಟ ತಿಂಡಿ ತೋರ್ಸಕ್ ನನ್ ಮುಂದ್ ಬಂದಾರ. ಇಲ್ಲಿ ಐದ್ ಕಿಲೋ ಇಲ್ಲಿಂದ ಫೀಕ್ ಬಿಟ್ ಬೇರೆ ಕಡೆ ಹೋಗ್ಬರ್ರಿ. ಇಲ್ಲೇ ಮತ್ತ ಇನ್ನ ಒಂದ್ ಹಿಟ್ಲಿಸ್ಟ್ ತೊಗೊಂಬಂದಿವ್ರಿ. ಇಲ್ಲ ನೋಡುದು ಹಿಟ್ಲಿಸ್ಟ್ ನಾವು ಭಾಡ್ಯಾ ನಿನ್ನ ಅವ್ನು ಒಂದರ ಬೀಳು ಹಿಡಿ ನಿನ್ನ ಅವ್ನು ಒಂಟಿಪ್ಪ ಅನ್ನು ಅಂತ ಯಪ್ಪ. ನಿಮಗೆ ಅದಕ್ಕೆ ಹೇಳಿದ್ರಿ ಗೈಸ್, ಅಣ್ಣುಗಿನ್ನ ಹೆಣ್ಮಕ್ಳ ಹೆಸರು ಇಟ್ಕೊಂಡು ಆಡಕ ಬರ್ಬ್ಯಾಡ್ರಿ ನೀವು ಫ್ರೀ ಫೈರ್. ಸುಮ್ಮನೆ ಮನ್ಯಾಗ ತಿನ್ ಬಾಂಡಿ ತಿಕ್ಕಕ್ ಲಾಯಕ್ ನೀವು. ಅದನ್ ಬಿಟ್ರಿ ಇಲ್ಲಿ ಫ್ರೀ ಫೈರ್ ಆಡಿನಿ, ಪಬ್ಜಿ ಆಡಿನಿ, ನಮ್ಮ ಮುಂದೆ ನಡೀದಿಲ್ರಿ. ಹಿರಿದ್ ಚಟ್ಟ ಇರೋದು ಒಂಟೆ ಪಡೆದ್ ಬಿಡ್ತೇವ್ರಿ ನಾವು. ಅವ್ ಬಾ ತಿಂಡಿ ತೋರ್ಸ್ತಾನ್ರಿ, ಅವ್ನ್ ತಿಂಡಿ ಮುರ್ದ ಬರೋನ್ ಬರ್ರಿ ಗೈಸ್. ಅಲ್ಲಿಂದ ಸಿದ್ಧ ಲಾಸ್ಟ್ ಜೋನ್ ಮಟ ಬಂದ್ರು, ಯಾವ ಭಾಡ ನನ್ ಮಗನೂ ಸಿಗ್ಲಿಲ್ಲ. ಇಲ್ಲಿ ಎಲ್ ಶೇಪ್ನಾಗ ಎರಡು ಚಂದ ಕುಂತಾರ ನೋಡು. ತಲಿ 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 ಅಡ್ಕೋತಾನ ಎಡಿ ನೀನ್ ನಾವು ಆ ತಲಿ ಮುಚ್ಚಿಟ್ಕೋರ ನಿಮ್ಮ ಅವ್ರು ತೋಗ್ಗೋ. ಆ ನಮ್ಮ ಹುಡುಗ ಒಬ್ಬ ಹೊಡ್ದ, ನಾವ್ ಹೊಡ್ದ. ಇಲ್ಲಿ ಬೂಯ ಅಂತೂ ಆತ. ಓಯ್ ಎಲ್ಲಿ ಹೊಂಟ್ರಪ್ಪ ಬದ್ಮಾಸ್ ಬೇಡ ಹೊಡ್ರಿ. ಇನ್ನೂ ಒಂದ್ ಮ್ಯಾಚ್ ಐತಿ ನೋಡ್ಕೊಂಡ್ ಬರೋರಿ ಅದನ್ನ. Get one buy one free ಇದು. ಇಲ್ಲಿ ಮಸ್ತಾಗಿ ಇಳಿದ ತಕ್ಷಣ ನಮಗೆ ಸಿಕ್ಕೈತಿ ಪ್ಲಾಸ್ಮಾ. ಇಲ್ಲಿ ಅವ ಇಳ್ಯಾತಿದ್ರಿ. ನಾ ಇಳಿದ್ ಮಾತ್ರ ನೋಡೇನಿ. ನಮ್ ದೋಸ್ತನ ಇಲ್ಲಿದಾನ, ಅವನ್ಕಿ ಮೊದ್ಲು ನಾ ಕಿಲ್ ತೆಗಿಬೇಕ್ರಿ. ಅದ್ನ ಎಲ್ಲಿದಾನ? ಅಲ್ಲ ಅಲ್ಲ ಬದ್ಮಾಸ್ ಬಾಡೆ ಆಫ್ಲೈನ್ ಪ್ಲೇಯರ್.
ಆಫ್ಲೈನ್ ಪ್ಲೇಯರ್ ಸಿಗಬ್ಯಾಡ್ರು, ನನ್ನ ಮುಂದೆ ನಿಲ್ಲುದನೇ ಇಲ್ಲಿ ಇವ. ಇಲ್ಲೇ ಈಗ ಜಸ್ಟ್ ಒಂದ್ ಕಿಲ್ ಹತ್ರಿ. ಇಲ್ಲಿ ತಳಗ್ ಬಾರಿ ಫೈಟ್ ಬರ್ರಿ guys.
Two thousand years later.
ಇಲ್ಲಿ ಏನೋ ಬಂದೇವ್ರಿ ಗೈಸ್, ಒಂದಿಬ್ರು ಅಡ್ಡಾಡತ್ತಾರ್ರಿ ಅವ್ರು. ಈ ಕಡೆಯಿಂದ ಆ ಕಡೆ ಬಿಡತ್ತಾರ. ಅವ್ರ ಲೊಕೇಶನ್ ಕಣ್ ಹಿಡಿದು ಭಾಳ ವಜ್ಜಾಗೈತ್ರಿ. ಅವ್ರೆಲ್ಲರ ಕಂಡ್ರ ಚಡ್ಡಿ ಅಲ್ಲ ಬಂದ ಚಡ್ಡಿ ಹರಿದ ಮಾತ್ರ ಪಕ್ಕಾರಿ. ಈ ತರ ಚಡ್ಡಿ ಹರಿದು ಹನ್ನೆರಡು ಮಾಡ್ಬಿಡ್ದ. ಅವ್ನ ಟೀಮೇಟ್ ಅಯ್ಯಪ್ಪ ಅಯ್ಯೋ ತಡಿಯೋಣ ಅದಾನ ಯಪ್ಪ ರೀ, ಇಲ್ಲಿ ಅದಾನ ಬದ್ಮಾಸ್ ಹಸಿ ಗಂಡ ಬಾಳಿ ಅವ್ನು ಅಲ್ಲಲ್ಲ ಬೆರ್ಕಿ ಹೆಡಿ ಒಂಟಿಪ್ಪ ರಿವಾ ಕೊಡಕು ಜ್ಞಾನನ ಮುಂದೆ ತಿಂಡಿ ಐತೆ ಮುಕ್ಕಳಗಟ್ಟಿಂದ. ಅವನು ಅವನು ಎಕ್ಸ್ಟ್ರಾ ಗುಂಡಿ ಹಾಕೊಂಬರ್ಬೇಕು ನೀನು ನಂತಕ್ಕ. ಆ ಮಾತು ಕರೆ, ನಾನು ಹೆಂಗೆ ಬೋಟ್ ಅದನ ಏನ ಕುನಾಯಿ ಹಾಕೊಂಡು ಇಲ್ಲಿ ಮ್ಯಾಗ ಬಂದೇವ್ರಿ ಗಜ. ಇಲ್ಲ ಬಂದ ನೋಡ್ದ ಹಿಡಿ ನೀನ್ ಅವ್ನು ಒಂಟಿಪ್ಪ. ಅವ್ರವ್ರು ಆಗಂತ್ರ ಕಾಡಾತಾರ್ರಿ ಗಜ. ಇವ್ರು ಡಿಮಿಟ್ರಿದವ್ರು ಮೂರು ಬರ್ ಹಿಡ್ದನ್ರಿ ಹೊಳ್ಳ ಮಲ್ಲ ಡಿಮಿಟ್ರಿ ಅವ ಕುಂತಾನ. ಅವ್ನ ಹುಡುಗ ಬಂದ್ ತಿವಾ ಇದ್ರಿ ಅವ್ನ ಕಡೆ ರಿವ್ಯಾ ಕೊಡೋದ ಕೊಡೋದು ಮಾಡದ ಬಾ ಬಾ ಬದ್ಮಾಸ್ ಬಾಡ ನೀನ್ ಅವ್ನು ಆಗಂತ್ರ ರಿವ್ಯಾ ಕೊಡೋದು ಬಾ ಕಾಟ ಹಚ್ಚಿ ಬಾ ನೀ ಇಲ್ಲಿ ಹುಕ್ಯಾಂಗ ಇಕ್ಕಾಕ ಹಾಕೊಂಡ್ರಿ ಇನ್ನೂ ಸರಾತಮ್ಮ ನಮ್ ಒಂಟ್ಯಾ ಪಡಕ್ಕೆ ಅಂತಮ್ಮ. ಹುಕ್ಯಾಂಗ ಹಾಕೊಂಡು ಇನ್ನೊಮ್ಮೆ ಬರಾಕ ಬರ್ತಮ್ಮ. ನೀ ಮಾರ್ಕೋರಾಗು, ನೀನ್ ಮಾರಾಕಾರ ಕೊಡ್ಲಿ, ನಮಗ್ ಸಂಬಂಧ ಇಲ್ಲ. ನನ್ನ ಮುಂದೆ ಮಾತ್ರ ಬರಾಕ ಹೋಗ್ಬಂದಿತ್ತಮ್ಮ ನೀ. ಈ ದೇಶದ ಬಡ್ಯಾಗ ಒಮ್ಮೆ ಹೊಡ್ಸ್ಕೊಂಡ್ ಹೊಡಿ ತುಂಬಿಲ್ಕಂತತಿ. ಇನ್ನೇನ್ ಹೊಡ್ಸೋಕ್ ಬಂದನ್ ಪಿ ನೈಂಟಿ ತಗೊಂಡ ಅಪ್ಪನ್ ಹೊಡಿದಾಡ ಸರ್ ಆತಮ್ಮ ತಗೋ. ನಾ ತಳಗ್ ನಾ ಮ್ಯಾಗ ಬಂದ್ರ ಅವ್ ಮ್ಯಾಗ ಹೋಗ್ತಾನ ಅವ್ನು ಅಟಾಚಿ ನೀನ್ ಅವ್ನ ಬಾಯ್ಲಿ ಇಡೀ ಬದ್ಮಾಸ್ ಬಾಡ್ಯ. ಆ ನಿನ್ ಅವ್ನು ಮಾರಿ ತಿಂದ ಬಿಡ್ತಾನ ನಿನ್. ಆ ಅವ್ನ ಅವ್ನ ಮೊದ್ಲ ಭಿಕ್ಷುಕ ಅದ ನಿನ್ ಮಾರಿರಂತ್ರು ಆರ್ ಕೋಟಿ ರೂಪಾಯಿ ಬೀಜನ ಆತಮ್ಮ ನೀನು. ಆರ್ ಕೋಟೆ ಮೂರ್ ಕೋಟಿ ಸಾಕಪ್ಪ ನಂಗೆ ಜೀವನ ಮಾಡಕ್. ಇನ್ನೊಂದ್ ಮೂರ್ ಕೋಟಿ ಭಿಕ್ಷೆ ಹಾಕ್ಬಿಡುದು ಎಲ್ಲರಿಗೆ. ಇಲ್ಲಿ ಅವ್ನು ಅವ್ನು ಇನ್ನೊಬ್ಬ ಅವ್ನ ಪಾರ್ಟ್ನರ್ ಅಲ್ಲ ಅಲ್ಲ ಇಲ್ಲಿ ನೋಡ್ದ ಹಿಡೀ ಕುಂಟಿದೆ ಅವ್ರ ದೇಶದ ಬಾಡ ಏನ್ ಲಜ್ಗಿಟ್ಟಿಂತಿರೋ ನಿಮ್ಮ ಅವ್ರು. ರಿವಾಯ್ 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 ಅಟ್ಯಾಚರ್ನ ಇಲ್ಲಿಂದ ಸಿದ್ಧ ನಮ್ಮ ಹುಡುಗರು ರಿವಾಯ್ ಕೊಡಕ್ ಹೋಗ್ಬರ್ರಿ ಗೈಸ್. ಇಲ್ಲಿ ಟೋಟಲಿ ನಾನು ಥರ್ಡ್ ಪಾರ್ಟಿ ಮಾಡೇನ್ರಿ ಗೈಸ್. ತುಗೋ ರಿಲೋಡ್ ಮಾಡೋಗೇನ ಬಿತ್ತಲ್ಲ ಈಕಿ ನನಗೇನ್ ತಮ್ಮ ಯಾರ್ದು ಕಿಲ್ಲ ಎಲ್ಲ ಮಂದಿ ಜಾತ್ರೆ ಮಾಡ್ಬಿಡು ಸ್ವಯಂ ಮಕ್ಕಳು ನಾವು ಮೊದ್ಲ. ಇಲ್ಲಿ ಏಳು ಕಿಲ್ಲ ಗೈಸ್. ಇಲ್ಲಿ ನಿಲ್ಲುವಂತೂ ಭಾಳ ಡೇಂಜರಸ್ ಐತಿ. ಇಲ್ಲಿಂದ ಕುನಾಯಿ ಹಾಕೊಂಡ್ ಸಿದ್ಧ ಎಸ್ಕೇಪ್. ಇಲ್ಲಿ ಟೋಟಲಿ ಈಗ ನನ್ನ ಮ್ಯಾಗ ಪೂರಾ ಥರ್ಡ್ ಪಾರ್ಟಿ ಐತ್ರಿ ಗೈಸ್. ಅದಕ್ಕ ಸುಮ್ಮನೆ ಮನ್ಯಾಗ ಬಂದ್ ಕಾಸ್ ಕವರ್ನೇ ಅದ ಅವ್ರವ್ರು ಕಾಣವಲ್ರಲ್ಲ. ಒಬ್ರು ಲಜ್ಜ್ ಗಿಟ್ಟ ಇದಾಗ ಮುಕ್ಳು ಹೆಂಗ್ ನನ್ನ ಹೊಡೆತಿದ್ರ ಗುರಿ ಇಟ್ಕೊಂಡ್ ಕಾಸ ಇಲ್ಲಿ ಹೊರಗೆ ಇರ್ಬೇಕ್ರಿ ಗೈಸ್. ಅಲ್ಲ ಇಲ್ಲ ನೋಡುದು ನಿನ್ನ ಅವ್ನು ಅಲ್ಲೇನ್ ಹೊಡಿತಿ ಅಲ್ಲೇನ್ ಹೊಡ್ಯಾತಿ ನಿನ್ನ ಅವ್ನು ಗ್ಲೋವಾಲ್ ಬೇರೆ ಕೇಳು ಯಪ್ಪ ಅವ್ರ ಮೋತಿ ಯವ್ವ ಯವ್ವ ನಿನ್ನ ಅವ್ನು ತಡಿಲಿಯಪ್ಪ ಏನ್ ಮೂವ್ಮೆಂಟ್ ಮಾಡತ್ತೀನಿ ಗೈಸ್. ಈ ಸೀನ್ಯಾಗ ಬ್ಯಾಕ್ ಆಗ್ಬಿಟ್ನೆ ಇಸ್ಕಿ ಮಾಕ ಹಾಕ್ ಎಂತ ಗೇಮರ್ ನಾ ಗೇಮರ್ ಅಣ್ಣ. ನಾವು ಚಪ್ಪಲ್ ತಗೊಂಡ್ ಏನ ಚೋಡಿ ನನಗೆ ಬ್ಯಾಕ್ ಆದ್ರಿ ಗೈಸ್. ಸೊ ಇವತ್ತಿಗೆ ಇಷ್ಟೇ. ನಿಮಗೆ ಆ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾನೆ. ಇಷ್ಟ ಆಗಿಲ್ಲ ಅಂತಂದ್ರೆ ಒಂದು ಕಾಮೆಂಟ್ ಹಾಕ್ಬಿಡ್ರಿ. ನಾನು ನೆಕ್ಸ್ಟ್ ಮ್ಯಾಚ್ ಇನ್ನೊಂದು ಸ್ವಲ್ಪ ಸುಧಾರಣೆ ಮಾಡ್ತೀನಿ. Love you all, take care, bye bye.